ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೇಳಲೇಬೇಕು, ಪಾಪ ಹೈದ್ರಾಬಾದಿಂದ ಮೆಸೇಜ್ ಮಾಡಿದರು ರೂಪಾ ಅನ್ನೋರು. ಅದು ಕಮೆಂಟು ಯಾಕೋ ಡಿಲೀಟ್ ಆಗಿದೆ. ನಾನು ಡಿಲೀಟ್ ಮಾಡಿದ್ನೋ ಅಥವಾ ಅದಾಗದೇ ಡಿಲೀಟ್ ಆಗಿದೆಯೋ ಏನೋ ಗೊತ್ತಿಲ್ಲ, ರಿಪ್ಲೈ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಸಾರಿ ರೂಪಾ ಅವ್ರಿಗೆ ಅಂತ ಹೇಳ್ತೀನಿ. ಅವ್ರು ಏನಪ್ಪ ಕಮೆಂಟ್ ಮಾಡಿದ್ರು ಅಂತಂದರೆ, ನಾನು ಸರ್ವಣಿ ಕೊಬ್ಬರಿ ಎಣ್ಣೆ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ ಅಲ್ವಾ, ಅವರು ರೂಪಾ ಸಿಸ್ಟರ್ ಬಂದ್ಬಿಟ್ಟು ಹೈದ್ರಾಬಾದು ನಾವಿರೋದು ಸಿಸ್ಟರ್, ಅಲ್ಲಿ ಆರ್ಡರ್ ಏನಾದ್ರು ಬರುತ್ತಾ, ಅಲ್ಲಿವರೆಗೂ ಬರುತ್ತಾ ಕೇಳಿ ಸಿಸ್ಟರ್ ಅಂತ ಹೇಳಿದರು. ಹೌದು, ನೀವು ಎಲ್ಲಿ ಬೇಕಾದರೂ ಆರ್ಡರನ್ನು ಮಾಡ್ಕೊಳ್ಬೋದು. ಖಂಡಿತ ಅವರು ಆರ್ಡರನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲೇ ಇದ್ದರೂ ಸಹಿತ ನೀವು ಆರ್ಡರ್ ಮಾಡ್ಬೋದು. ನಿಮಗೆ ಆದಷ್ಟು ಬೇಗ ನೀವೇನು ಆರ್ಡರ್ ಮಾಡಿರ್ತೀರ, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ತೆಂಗಿನಕಾಯಿ ಎಣ್ಣೆ ಆಗಿರ್ಬೋದು, ಅಡುಗೆ ಎಣ್ಣೆ ಎಲ್ಲದೂ ಸಹಿತ, ಕುಕ್ಕಿಂಗ್ ಆಯಿಲ್ ಸಮೇತ ಎಲ್ಲದೂ ಸಹಿತ ಇರುತ್ತೆ. ಅದು ಬೇಗ ತಲುಪುತ್ತೆ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಕಮೆಂಟು ಡಿಲೀಟ್ ಆಗಿಬಿಟ್ಟಿದೆ, ಸಾರಿ, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ. ಅದು ಹೆಂಗೆ ಡಿಲೀಟ್ ಆಯಿತು ಏನೋ ಗೊತ್ತಿಲ್ಲ. ಯಶಿಕಾ ಕೈಲಿ ಕೊಟ್ಟಿದ್ದೆ, ಆದರೂ ನಾನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನಾನು ಸರ್ ಹತ್ರ ಕೇಳಿದೆ, ಈ ಥರ ಹೈದ್ರಾಬಾದಲ್ಲಿರೋದು ಸರ್, ನಿಮ್ಮ ಪ್ರಾಡಕ್ಟ್ ಏನಾದ್ರು ಹೈದ್ರಾಬಾದಿಗೆ ಕಳಿಸ್ಕೊಡ್ತೀರಾ ಅಂತ. ಹೌದು ಮೇಡಮ್, ಎಲ್ಲ ಕಡೆಯೂ ಸಹಿತ ನಾವು ಖಂಡಿತ ಅವ್ರಿಗೆ ಬೇಗ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಬೇಕು ಅಂತಂದರೆ ಈ ವಿಡಿಯೋ ಮೂಲಕ ನೋಡಿ ನೀವು ಇದು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಂಬರ್ ಬೇಕು ಅಂತಂದರೆ ಕೇಳಿ, ಕಮೆಂಟ್ ಮೂಲಕ ನಾನು ಹೇಳ್ತೀನಿ. ಮತ್ತು ಯಾರಿಗೆಲ್ಲ ಕೊಬ್ಬರಿ ಎಣ್ಣೆ ಬೇಕು ಅಂತಂದರೆ ನಂಬರ್ ಕೇಳಿ ಫ್ರೆಂಡ್ಸ್. ನೀವು ವಾಟ್ಸಪ್ಪಾರು ಮಾಡ್ಬೋದು, ಇಲ್ಲ ಅಂತಂದರೆ ಡೈರೆಕ್ಟ್ ಕಾಲ್ ಮಾಡಿ ಎಲ್ಲ ಫುಲ್ಲು ಡೀಟೇಲಾಗಿ ನಿಮ್ಗೆ ಯಾವುದು ಪ್ರಾಡಕ್ಟ್ ಬೇಕೋ ಅದನ್ನು ನೀವು ಬೇಗನೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇದು ರೈತರಿಂದಲೇ ಮಾಡ್ತಾ ಇರೋದಲ್ವ, ಹಾಗಾಗಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಬರೀ ಗಾಣದಿಂದ ಮಾಡೋದು. ನಮ್ಮ ಡೋರೆಗೆ ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ಅದನ್ನೇ ಯೂಸ್ ಮಾಡ್ಬೋದು. ಇವಾಗ ನಾನು ನೈಟ್ ಸ್ಕಿನ್ ಕೇರು ಸಹಿತ ಆಮೇಲೆ ನಾನು ಲಾಸ್ಟಿಗೆ ತೋರ್ತೀನಿ ನೈಟ್ ಸ್ಕಿನ್ ಕೇರ್ ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ ಅಂತ. ಕೊಬ್ಬರಿ ಎಣ್ಣೆಲ್ಲೇ ಮಾಡ್ಕೊಳ್ಳೋದು ನೈಟ್ ಸ್ಕಿನ್ ಕೇರ್ ಬಂದು. ಓಕೆ, ಜಾಸ್ತಿ ಮಾತಾಡೋದು ಬೇಡ ಫ್ರೆಂಡ್ಸ್. ಆ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದವರು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತು ಡೋರಾಗೆ ಆಯಿಲ್ ಅಪ್ಲೈ ಮಾಡಿಲ್ಲ ನಾನು. ಒನ್ ಡೇ ಬಿಟ್ಟು ಒನ್ ಡೇ ಅಪ್ಲೈ ಮಾಡ್ತೀನಿ, ಇಲ್ಲ ಅಂತಂದರೆ ಟೂ ಡೇಸ್ ಆಫ್ಟರ್ ಮಾಡ್ತೀನಿ. ವಾರದಲ್ಲಿ ಅಟ್ಲೀಸ್ಟ್ ಒಂದು ತ್ರೀ ಟೈಮ್ ಮಾಡ್ತೀನಿ. ಆಯಿಲ್ ಬಾಡಿ ಫುಲ್ ಮಸಾಜ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಬೇಸಿಗೆಗಾಲದಲ್ಲಿ ಸ್ವಲ್ಪ ಫುಲ್ಲು ಬಾಡಿ ಫುಲ್ಲು ಡ್ರೈ ಆಗುತ್ತೆ ಅಲ್ವಾ ಮಕ್ಕಳದು, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಮಕ್ಕಳಿಗೆ ಆಯಿಲ್ ಫುಲ್ ಚೆನ್ನಾಗಿ ಅಪ್ಲೈ ಮಾಡಿ ಸ್ನಾನ ಮಾಡಿಸಿದ ನಂತರ ಯಾವುದೇ ರೀತಿಯಾಗಿ ಬಾಡಿ ಲೋಷನ್ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಡೋರೆಗೆ ನ್ಯೂ ಬಾರ್ನ್ ಬೇಬಿಯಿಂದ ಅವಳು ಯಾವಾಗ ಹುಟ್ಟಿದಾಳೋ ಅವಾಗಿಂದಲೂ ಸಹಿತ ಅವಳಿಗೆ ಬಾಡಿ ಲೋಷನ್ನೇ ತಂದಿಲ್ಲ. ಯಶಿಕಾಗೆ ಫುಲ್ಲು ಬಾಡಿ ಲೋಷನ್ ತರ್ತಾ ಇದ್ವಿ. ಇವಾಗ ಏನಿದ್ರು ಸರ್ವಾಣಿ ಕೊಬ್ಬರಿ ಎಣ್ಣೆ ಇದೆ ಅಲ್ವಾ, ಅದು ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಅದೇನೋ ಒಂಥರ ಸೂಪರಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ಓಕೆ, ಬನ್ನಿ ಇವಾಗ ಸ್ವಲ್ಪ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡಬೇಕು ಏನು ಬೇಜಾರಾಗುತ್ತೆ ಫ್ರೆಂಡ್ಸ್. ಡೈಲಿ ಅಡುಗೆ ಮಾಡೋದು ಅಂದರೆ ಬೇಜಾರಾಗುತ್ತೆ ಅಲ್ವಾ. ಅದು ಒಬ್ರಿಗೆ ಇಬ್ರಿಗೂ ಮಾಡ್ಬೋದು, ಒಂದು ಐದಾರು ಜನಕ್ಕೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಏನು ಅಡುಗೆ ಮಾಡೋದು ಏನು ಅಂತ ಚಿಂತೆ ಮಾಡ್ತಾ ಇದ್ದೀನಿ. ಮಾಡಬೇಕು, ಎಲ್ಲ ಕೆಲಸ ಮಾಡಿದ್ದಾಯಿತು.
ಒಂಥರ ಮನೇಲಿರೋದಕ್ಕೆ ಬೋರ್ ಆಗ್ತಾಯಿದೆ. ಮನೇಲೇ ಬರೀ ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಮಕ್ಕಳು ನೋಡ್ಕೊಳ್ಳೋದು ಒಂಥರ ಬೋರ್ ಆಗ್ತಾಯಿದೆ. ಎಲ್ಲರೂ ಔಟ್ಸೈಡ್ ಹೋಗಬೇಕು, ಇಲ್ಲ ಊರ ಕಡೆ ಹೋಗಬೇಕು ಅನ್ನೋದೊಂದು ಆಸೆ. ಊರ ಕಡೆ ಹೋಗೋದಕ್ಕೆ ಇವಾಗಲೇ ಬೇಡ ಅಂತ ಹೇಳಿದ್ದಾನೆ ರಂಗ. ಸ್ವಲ್ಪ ಹಬ್ಬ ಯುಗಾದಿ ಹಬ್ಬಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ, ಆವಾಗ ಹೋಗ್ತೀವಿ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಮುಂದೆ ಕಂಟಿನ್ಯೂ ಮಾಡ್ತಾ ಹೋಗೋಣ. ಮತ್ತು ಇನ್ನೊಂದು ಹೇಳೋದನ್ನೇ ಮಾಡ್ತಿದ್ದೀನಿ, ನಮ್ಮ ಡೋರಾಗೆ ಫುಡ್ಡು ಇವತ್ತು ಹೊಸ್ದಾಗೆ ರೆಡಿ ಮಾಡಿದ್ದೆ, ಆಲ್ರೆಡಿ ತಿನ್ನಿಸಿದ್ದಾಯಿತು. ಈಗ ಮಾತಾಡ್ತಿದ್ದೀನಲ್ವ, ಇದು ಮಾತಾಡಿದ್ದಾದಮೇಲೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಬೇಬಿ ಫುಡ್ಡು ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿಯಾಗಿ ಸ್ಟಾರ್ಟಿಂಗು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತೀನಿ, ಆಮೇಲೆ ಏನೆಲ್ಲ ಹಾಕಬೇಕು ಅಂತೆಲ್ಲ ಸಹಿತ ಹೇಳ್ತೀನಿ, ಓಕೆನಾ? ಬನ್ನಿ ಇವಾಗ ಫುಡ್ಡನ್ನು ತೋರಿಸ್ತೀನಿ. ಬೇಬಿ ಫುಡ್ಡು ಇದು ಬಂದು ಸಿಕ್ಸ್ ಮಂತ್ ಬೇಬಿಯಿಂದಲೂ ಸಹಿತ ತಿನ್ನಿಸ್ಬೋದು. ಆಫ್ಟರ್ ಸಿಕ್ಸ್ ಮಂತ್ ಬೇಬಿಯಿಂದಲೂ ಸಹಿತ ನಾನೇನು ರೆಡಿ ಮಾಡ್ತೀನಿ ನೋಡಿ ಫುಡ್ಡು. ಆ ಫುಡ್ಡನ್ನು ಮಕ್ಕಳಿಗೆ ಹೆಲ್ದಿಯಾಗಿ ತಿನ್ನಿಸ್ಬೋದು. ಇವಾಗ ಡೋರಾಗೆ ಫುಡ್ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಡೋರಾ ಫುಡ್ ರೂಟೀನ್ ತೋರಿಸಿ ಅಂತ ಕೇಳ್ತಿದ್ರಲ್ವ, ಹಾಗಾಗಿ ಸ್ವಲ್ಪ ಡೋರಾದ ಫುಡ್ ರೂಟೀನ್ ಹೊಸ ರೀತಿ ತೋರಿಸ್ತಾ ಇದ್ದೀನಿ. ಇದು ಬಂದು ಅವಲಕ್ಕಿ. ಅವಲಕ್ಕಿ ಮಕ್ಕಳಿಗೆ ತಿನ್ನಿಸೋದ್ರಿಂದ ಪ್ರೋಟೀನ್ ರಿಚ್ ಇರುತ್ತೆ. ನೀವು ರೈಸ್ಗಿನ್ನ ಅವಲಕ್ಕಿ ತಿನ್ನಿಸಿ, ಹೈ ಪ್ರೋಟೀನ್ ರಿಚ್ ಇರೋದ್ರಿಂದ ಮಕ್ಕಳಿಗೆ ಹೆಲ್ದಿಯಾಗಿರ್ತಾರೆ ಮತ್ತು ತುಂಬ ಚೆನ್ನಾಗಿ ಆ್ಯಕ್ಟಿವಿಟಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಅವಲಕ್ಕಿನ ಇಲ್ಲಿ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ನೆನೆಸಿಟ್ಟಿದ್ದೀನಿ. ನೆನೆಸಿ ವಾಶ್ ಮಾಡಬೇಕಾಗುತ್ತೆ. ನೆನೆಸೋದಂದ್ರೆ ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕಾಗುತ್ತೆ. ಫಸ್ಟಿಗೆ ವಾಶ್ ಮಾಡಿ ಆಮೇಲೆ ನೀವು ನೆನೆಸಿಡಿಲ್ಲ ಅಂತಂದರೆ ನೆನೆಸಿಟ್ಬಿಟ್ರೆ, ಫಸ್ಟಿಗೆ ನೆನೆಸಿಟ್ಬಿಟ್ರೆ ಗಲೀಜೆಲ್ಲ ಅಲ್ಲೇ ಹೋಗ್ಬಿಡುತ್ತೆ. ನೆನೆಸಿದ್ದಾಯಿತು. ಇವಾಗ ಅವಲಕ್ಕಿ ನೆಂದಿದೆ ಅಲ್ವಾ, ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳೇಬೇಕಾಗುತ್ತೆ. ಬನ್ನಿ ಇವಾಗ ಸ್ವಲ್ಪ ನೈಸಿಗೆ ನೀವು ರುಬ್ಕೊಳ್ಬೇಕಾಗುತ್ತೆ. ಇದನ್ನು ರಾಗಿ ಸರಿ ಹೇಗೆ ನಾವು ಬೇಯಿಸ್ಕೊಳ್ತೀವಿ ನೋಡಿ, ಸೇಮ್ ಅದೇ ರೀತಿ ಬೇಯಿಸ್ಕೊಳ್ಬೇಕಾಗುತ್ತೆ. ಆದರೆ ಸ್ವಲ್ಪ ಅವಲಕ್ಕಿ ನೆಂದಿದ ನಂತರ ರುಬ್ಕೊಳ್ಬೇಕು ಅಂತಂದರೆ ಸ್ವಲ್ಪ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ, ಇಲ್ಲ ಅಂತಂದರೆ ಹಂಗಂಗೆ ಒಂದು ಸ್ವಲ್ಪ ತರ್ತರಿಯಾಗಿ ಹಾಗೆ ಇರುತ್ತೆ. ಎಷ್ಟು ರುಬ್ಕೊಂಡು ಸ್ವಲ್ಪ ಸ್ವಲ್ಪನಾದ್ರು ಹಾಗೆ ಇರುತ್ತೆ. ಆದರೆ ಆದಷ್ಟು ನೀವು ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಾನು ರಾಗಿ ಸರಿ ಹೇಗೆ ಮಾಡ್ತೀನಿ ನೋಡಿ, ಅದೇ ರೀತಿ ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು, ಬೆಲ್ಲ, ತುಪ್ಪ ಯಾವುದು ಸಹಿತ ಹಾಕ್ತಾಯಿಲ್ಲ. ಇನ್ನು ಮುಂದೆ ಡ್ರೈ ಫ್ರೂಟ್ಸು ಸಹಿತ ಹಾಕ್ತಾ ಹೋಗ್ತೀನಿ, ಆಮೇಲೆ ತೋರ್ತೀನಿ. ಇವಾಗ ಸದ್ಯಕ್ಕೆ ಸ್ಟಾರ್ಟಿಂಗ್ ಯಾವುದೇ ಫುಡ್ ಕೊಡೋದಾದರೂ ಅದಕ್ಕೆ ಅದು ಇದು ಬೆರೆಸಿ ಕೊಡೋದಕ್ಕೆ ಹೋಗ್ಬೇಡಿ. ಮಾಮೂಲಿ ಏನು ಅದು ಪ್ಲೈನ್ ಇರುತ್ತೆ ನೋಡಿ, ಯಾವ ಫುಡ್ ತಿನ್ನಿಸ್ಬೇಕು ಅಂತೀರ ಅದೇ ಒಂದು ಫುಡ್ಡಿಗೆ ಏನು ಹಾಕ್ತಾನೆ ಹಾಗೆ ತಿನ್ನಿಸಿ. ಸ್ವಲ್ಪ ಅದು ಟೇಸ್ಟ್ ಗೊತ್ತಾಗಲಿ, ಆಮೇಲೆ ನೀವು ಬೇರೆ ಬೇರೆ ಥರದ್ದೆಲ್ಲ ಫುಡ್ಡನ್ನು ಅದ್ರ ಜೊತೆಗೆ ನೀವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕೊಡ್ಬೋದು. ತಳ ಅದು ಸ್ವಲ್ಪ ತಳ ಅಂಟ್ಕೊಳ್ಬಾರ್ದು, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇದು ಪೋಹಾದು ರೆಡಿಯಾಗುತ್ತೆ, ಪೋಹ ಫುಡ್ಡು ರೆಡಿಯಾಗುತ್ತೆ. ಮಧ್ಯಾಹ್ನ ಊಟಕ್ಕೆ ನೀವು ತಿನ್ನಿಸ್ಬೋದು ಆರಾಮ್ಸೆಗೆ. ಮಕ್ಕಳು ಹೊಟ್ಟೆ ಫುಲ್ಲು ತಿಂತಾರೆ. ನಮ್ಮ ಡೋರಾ ಸ್ಟಾರ್ಟಿಂಗೇ ಚೆನ್ನಾಗಿ ತಿಂದ್ಬಿಟ್ಲು ಫ್ರೆಂಡ್ಸ್. ಆ ತಿನ್ನೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಅವಳು ರವೆದು ಮಾಡ್ತೀನಿ, ರವೆ ರೆಸಿಪಿ ಮಾಡ್ತೀನಿಲ್ವ, ಅದು ಅಷ್ಟಾಗಿ ತಿನ್ನೋದಿಲ್ಲ. ಇದು ಅವಲಕ್ಕಿದು ತುಂಬ ಚೆನ್ನಾಗಿ ತಿಂತಾಳೆ, ಯಾಕಂದರೆ ಸ್ವಲ್ಪ ರೈಸ್ ಥರ ಟೇಸ್ಟ್ ಇದೆ ಅಲ್ವಾ, ಹಾಗಾಗಿ. ಡೋರಾಗೆ ಸಿಸ್ಟರ್ ರೈಸ್ ತಿನ್ನಿಸ್ತಾ ಇದ್ದೀರಲ್ವಾ ಅಂತ ಕೇಳ್ತಿದ್ರಲ್ವಾ, ಅದಕ್ಕೆ ಇವತ್ತು ಒಂದೇ ವಿಡಿಯೋದಲ್ಲಿ ಎಲ್ಲ ಹೇಳ್ತೀನಿ ಫ್ರೆಂಡ್ಸ್. ನೀವು ಡೈಲಿ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ವಿಡಿಯೋ ನೋಡ್ದಲ್ಲೇ ಸಾಕಷ್ಟು ಜನ ಬೇರೆ ಬೇರೆ ಥರದ್ದೆಲ್ಲ ಕಮೆಂಟ್ ಮಾಡ್ತೀರಾ. ನಾನು ಆಲ್ರೆಡಿ ವಿಡಿಯೋ ಮಾಡಿರ್ತೀನಿ. ಡೋರಾಗೆ ಬಂದು ರೈಸ್ ತಿನ್ನಿಸ್ತಾ ಇಲ್ಲ, ಇದುವರೆಗೂ ನಾನು ಸ್ವಲ್ಪನೂ ಸಹಿತ ರೈಸ್ ತಿನ್ನಿಸಿಲ್ಲ.
ನಾನು ರವೆ ತಿನ್ನಿಸಿದ್ದೀನಿ, ಕ್ಯಾರೆಟು, ಬೀಟ್ರೋಟ್ ಪ್ಯೂರಿ, ಮತ್ತು ಇದು ಇವಾಗ ಪೋಹಾದು ರೆಡಿ ಮಾಡ್ತಾ ಇದ್ದೀನಿ. ಪೋಹಾದು ರೆಡಿ ಮಾಡಿಸಿ ತಿನ್ನಿಸ್ತಾ ಇದ್ದೀನಿ. ಇದು ತುಂಬ ಸಾಫ್ಟಾಗಿರುತ್ತೆ ಅಲ್ವಾ, ಚೆನ್ನಾಗಿ ತಿಂತಾ ಇದ್ದಾಳೆ ನಮ್ಮ ಡೋರ. ಇದು ಬಂದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಇನ್ನೂ ಒಂದು ಸ್ವಲ್ಪ ಟೆನ್ ಮಂತ್ ಕಂಪ್ಲೀಟ್ ಆಗಲಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಖರ್ಜೂರ ಬರುತ್ತೆ ನೋಡಿ, ಹಸಿ ಖರ್ಜೂರ ಆಯಿತು, ಇಲ್ಲ ಅಂತಂದರೆ ಒಣ ಖರ್ಜೂರ ಬೆಸ್ಟ್ ಅಂತ ಅನಿಸುತ್ತೆ. ಒಣ ಕ ನಿಮ್ಮ ಪಾಪು ಏನಾದರೂ ಟೆನ್ ಮಂತ್ ಮೇಲೆ ಇದೆ ಅಂತಂದರೆ ಏನು ಮಾಡಿ ಅಂತಂದರೆ, ನೈಟು ಇಲ್ಲ ಅಂತಂದರೆ ಬೆಳಗ್ಗೆನೇ ಒಂದು ಮೂರು ಅವರ್ ಇದೆ ಅನ್ನೋ ಅಷ್ಟೊತ್ತಿಗೆ ನೆನೆ ಹಾಕಬೇಕಾಗುತ್ತೆ. ಒಂದು ಮೂರಿಂದ ನಾಲ್ಕು ಇದು ಏನಪ್ಪ ಅಂದರೆ ಒಣ ದ್ರಾಕ್ಷಿ, ಒಂದೇ ಒಂದು ಒಣ ಖರ್ಜೂರ, ಇಷ್ಟು ಎರಡೇ ಸಾಕು ನೆನೆ ಹಾಕಿದರೆ. ಬಾದಾಮಿ, ಗೋಡಂಬಿ ಅದೆಲ್ಲ ಹಾಕ್ಬಿಟ್ರೆ ತುಂಬ ಜಾಸ್ತಿ ಕಫ ಆಗಿಬಿಡುತ್ತೆ. ಹಾಗಾಗಿ ಇವೆರಡೇ ಸಾಕಾಗುತ್ತೆ. ಇವೆರಡು ಎಂತಕ್ಕಪ್ಪ ಅಂತಂದರೆ ಒಣ ಖರ್ಜೂರ ಬಂದ್ಬಿಟ್ಟು ಮಗು ಮಗು ವೆಯ್ಟ್ ಗೇನ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ನಾವು ಇಲ್ಲಿ ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕೋದ್ರಿಂದ ಮಗು ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ. ರಕ್ತ ಕಡಿಮೆ ಇಲ್ಲ ಅಂತ ಹೇಳೋ ಹಾಗಿಲ್ಲ. ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗಿರೋದ್ರಿಂದ ಸ್ಕಿನ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹೇರ್ ಗ್ರೋತ್ ಆಗೋದಕ್ಕೆ ಒಣ ಕಡ ಒಣ ದ್ರಾಕ್ಷಿ ಎಲ್ಲ ತಿನ್ನಿಸೋದ್ರಿಂದ ತುಂಬಾ ಹೇ ಒಳ್ಳೆಯದು. ಮೇಯ್ನ್ ಬಂದು ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿನೇ ಆಗುತ್ತೆ ಫ್ರೆಂಡ್ಸ್. ನಿಮಗೇನಾದ್ರು ಪ್ರೆಗ್ನೆನ್ಸಿಯಲ್ಲಿ ಮತ್ತು ಬಾಣಂತನದಲ್ಲಿ ಬ್ಲಡ್ ಜಾಸ್ತಿ ಇಲ್ಲ ಅಂತ ಅನ್ನೋರು ನೈಟ್ ಹೊತ್ತು ಒಂದಿಡಿಯಷ್ಟು ಒಣ ದ್ರಾಕ್ಷಿನ ನೆನೆಸಿ ಖಾಲಿ ಹೊಟ್ಟೆಯಲ್ಲಿ ತಿಂತಾ ಬನ್ನಿ, ಬ್ಲಡ್ ಇಂಪ್ರೂವ್ಮೆಂಟು ಸಖತ್ತಾಗಿ ಬರುತ್ತೆ. ಮತ್ತು ರಕ್ತ ಶುದ್ಧಿ ಆಗಿರುತ್ತೆ, ಕೆಟ್ಟ ರಕ್ತ ಯಾವುದೂ ಉಳಿಯೋದಿಲ್ಲ ನಮ್ಮ ಬಾಡಿಲಿ, ರಕ್ತ ಶುದ್ಧಿ ಆಗುತ್ತೆ ಈ ಒಂದು ಒಣ ದ್ರಾಕ್ಷಿಯಿಂದ. ತುಂಬ ಚೆನ್ನಾಗಿ ತಿಂತಾ ಇದ್ದಾಳೆ. ಒಂದೊಂದು ಟೈಮ್ ಅಬ್ಳಿಸಂಗೆ ಆಗ್ತಾಳೆ ಫ್ರೆಂಡ್ಸ್, ಒಂದು ಸ್ವಲ್ಪ ವಾಮಿಟ್ ಮಾಡೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇರ್ತಾಳೆ. ಅದು ಮಾಮೂಲಿ ಎಲ್ಲ ಮಕ್ಕಳು. ನಾವು ಸ್ವಲ್ಪ ವಾಮಿಟ್ ಮಾಡಿರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಫುಡ್ಡನ್ನು ಅವ್ಳಿಗೆ ಟೇಸ್ಟ್ ಮಾಡಿಸ್ಬೇಕು. ಅಯ್ಯೋ ವಾಮಿಟ್ ಮಾಡ್ತಾ ಇದ್ದಾಳೆ, ಅದು ತಿಂತಾ ಇಲ್ಲ, ಇದು ತಿಂತಾ ಇಲ್ಲ ಅಂತ ಅಂದ್ಬಿಟ್ರೆ ನಾವು ಬರೀ ರಾಗಿ ಸರಿನೇ ತಿನ್ನಿಸ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಬರೀ ಹಾಲನ್ನೇ ಕುಡಿಸ್ತಾ ಹೋಗ್ಬೇಕಾಗುತ್ತೆ. ಆರಾಮ್ಸಾಗಿ ಚೆನ್ನಾಗಿ ತಿಂದ್ಬಿಟ್ಲು ನಮ್ಮ ಡೋರಾ. ಓಕೆ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಡೋರನ್ನ ಹೊರಗಡೆ ಕರ್ಕೊಂಬಂದಿದ್ದೀನಿ. ಮೈ ಸ್ನಾನ ಮಾಡಿಸಿದ್ದೀನಿ, ತಲೆ ಸ್ನಾನ ಮಾಡಿಸಿಲ್ಲ, ಆಯಿಲ್ ಹಚ್ಚಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಬರೀ ಮೈ ಸ್ನಾನ ಮಾಡಿಸ್ಕೊಂಡು ಒಂದು ಪುಟಾಣಿ ಜುಟ್ಟು ಹಾಕಿದ್ದೀನಿ. ಜುಟ್ಟು ಅಂದರೆ ಫುಲ್ಲು ಟೈಟಾಗಿ ಹಾಕಿಲ್ಲ, ತುಂಬ ಲೂಸಾಗಿ ಹಾಕಿದ್ದೀನಿ. ನಮ್ಮ ಯಶಿಕಾ ನೋಡಿ ವಿಡಿಯೋಗೆ ಬರಲ್ಲ, ಸೈಡಿಂದ ಹೋಗ್ಬಿಡ್ತಾಳೆ, ಎಲ್ಲಿ ಕಾಣ್ಬಿಡ್ತೀನಿ ಏನೋ ಅಂತ. ಬಾರಮ್ಮೆ ಇವಳು ನೋಡಿ, ಅಯ್ಯೋ ಅಯ್ಯೋ ಡೋರ ಆ್ಯಕ್ಟಿವ್ ಆಗಿದ್ದಾಳೆ ಇಲ್ವಾ ಅಂತ ಕೇಳ್ತಿದ್ರಲ್ವ, ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ, ಸಖತ್ತೆ ಆ್ಯಕ್ಟಿವ್ ಆಗಿದ್ದಾಳೆ. ಆದರೆ ಕುತ್ಕೊಂಡ್ರೆ ಕುತ್ಕೊಳ್ಳೋದೇ ಇಲ್ಲ, ಎದ್ದು ನಿಲ್ಸ್ಕೋಬೇಕು ಹಿಂಗೆ. ಎದ್ದು ನಿಲ್ಸ್ಕೊಂಡು ಅದೇನೋ ಡ್ಯಾನ್ಸ್ ಮಾಡ್ತಾಳಂತೆ, ಫುಲ್ ತೋರಿಸ್ತೀನಿ ತಡ್ರಿ. ಹ್ಞೂ ಹಾಂ ಡ್ಯಾನ್ಸ್ ಮಾಡಿ ಡೋರ. ತಡಿ ಅಮ್ಮ, ಹಿಂಗೆ ಸೈಡಿಗೆ ಬರಬೇಕು, ಬಾ ಬಾ ಕುಚ್ಚು. ಹ್ಞೂ ಡ್ಯಾನ್ಸ್ ಮಾಡು ಡೋರ, ಡೋರ ಡ್ಯಾನ್ಸ್ ಮಾಡೆ. ಅಲ್ಲಿ ಒಂದೇ ಒಂದು ಚಿಕ್ಕ ಪೇಪರ್ ಇದೆ, ಗಾಳಿಗೆ ಹಿಂಗೆ ಓಡಾಡ್ತಾ ಇದೆ, ಸುತ್ತ ಓಡಾಡ್ತಾ ಇದೆ. ಅದಕ್ಕೆ ಅದನ್ನೇ ನೋಡ್ತಾ ಇದ್ದಾಳೆ. ಏನಾದ್ರು ಒಂದು ಚಿಕ್ಕ ವಸ್ತು ಕಾಣಂಗಿಲ್ಲ, ಅದನ್ನ ಕಿತ್ಕೊಳ್ಳೋದಕ್ಕೆ ಹೋಗ್ತಾಳೆ. ಏನಮ್ಮ ಅದಕ್ಕೆ ಇಲ್ಲಿ ನಾವು ಹೊರಗಡೆ ಡೈಲಿ ಮನೆ ಸೀಟ್ಬೇಕಾಗುತ್ತೆ ಫ್ರೆಂಡ್ಸ್, ಇನ್ಫೆಕ್ಷನ್ ಆಗುತ್ತೆ ಮಗುಗೆ ಅಂತ ಹೇಳ್ಬಿಟ್ಟು ತಲೆಯೆಲ್ಲ ಬಾಚ್ಕೊಳ್ತಾರೆ ಇಲ್ಲೆಲ್ಲ, ಹಾಗೆ ಬಿಟ್ಟು ಹೋಗ್ಬಿಡ್ತಾರೆ ಒಬ್ಬೊಬ್ಬರು. ಹೇಳೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ಸುಮ್ಮನೆ ಕೋಪ ಮಾಡ್ಕೊಳ್ತೇವೆ ಅಂತ ನಾವೇ ಫುಲ್ಲು ಕ್ಲೀನ್ ಮಾಡಿಬಿಡೋದು, ಮನೆ ಒರೆಸ್ಬಿಡೋದು. ಟ ಟ ಟ ಟ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ಡೋರಾ, ಡ್ಯಾನ್ಸ್ ಮಾಡು ಡೋರಾ, ಹಂಗೆ ಡ್ಯಾನ್ಸು ಹಾಡು ಹೇಳು.
ಹಾಡು ಹೇಳೋದು ಹೆಂಗೆ ಡೋರೆ? ಹಾಂ ಹಾಂ ಡೋರೆ ಹಾಡು ಹೇಳು. ಹಾಂ ಹಾಡು ಹೇಳು. ಅಯ್ಯೋ ಬಂಗಾರಿ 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 ಬಂಗಾರಿ. ಇವಳಿಗೆ ಈವ್ನಿಂಗ್ ಹಿಂಗೆ ಕ ಇವಳಿಗೆ ಈವ್ನಿಂಗ್ ಇಲ್ಲಿ ಕರ್ಕೊಂಬಂದರೆ ಎಷ್ಟು ಖುಷಿಯಾಗಿರ್ತಾಳೆ ಅಂತಂದರೆ ನೈಟ್ ಫುಲ್ಲು ನನ್ನ ಆರಾಮಾಗಿರೋದಕ್ಕೆ ಬಿಟ್ಬಿಡ್ತಾಳೆ. ಒಂದ್ಸರಿ ಏನಾದ್ರು ಕರ್ಕೊಂಬಂದಿಲ್ಲ ಅಂದರೆ ಸಾಕು, ಅಯ್ಯೋ ಹೊರಗಡೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ನೈಟ್ ಆಗಲಿ ಕರ್ಕೊಂಡೋಗ್ಬೇಕು. ಅದಕ್ಕೆ ಸ್ವಲ್ಪ ಬೆಳಕಿದ್ದಂಗೆಲ್ಲ ಕರ್ಕೊಂಬಂದಿದ್ದೀನಿ. ಎಷ್ಟು ಬೇಕು ಅಷ್ಟು ಆಟ ಆಡ್ಬೋದು. ಆಮೇಲೆ ಕರ್ಕೊಂಡೋಗಿ ಸ್ವಲ್ಪ ಊಟ ತಿನ್ನಿಸೋದು, ಮಮ್ಮು ತಿನ್ನಿಸೋದು. ಮಮ್ಮು ನಮ್ಮ ಡೋರೆಗೆ ಮಮ್ಮು ತಿನ್ಸೋಣ? ಹಾಂ ಡೋರೆ ಮಮ್ಮು ತಿಂತೀಯಾ? ಕುಚು ಕುಚು ಕುಚು. ಕುತ್ಕೋತಾಳೆ ಇಲ್ವಾ ಅಂತ ಕೇಳ್ತಾ ಇದ್ದೆ. ಅವಳಗಳೇ ಕುತ್ಕೋತಾಳ, ಅವಳಗಳೇ ಕುತ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನಾವು ಕೂರ್ಸಿದ್ರೆ ಮಾತ್ರ ಕುತ್ಕೋತಾಳೆ ನೋಡಿ. ಹಿಂಗೆ ನಾನು ಇಟ್ಕೊಳ್ದವ್ರು ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಸುಮ್ಮನಿರೋ ಹಿಂಗೆ ಮಾಡಿಸ್ಬೇಕಂತೆ ಕುಂತಿದ್ಮೇಲೆ. ಏ ಏನು ಥೂ ಏನಮ್ಮ ಏನದು? ಚಾಚ ಚಾಚ ಹಾಡು ಹೇಳಮ್ಮ. ಹಾಂ ಇವತ್ತು ಜಾಸ್ತಿ ಬಿಸಿಲು ಇಲ್ಲ, ಸ್ವಲ್ಪ ಮಳೆ ಬರೋ ಥರ ಆಗಿದೆ. ಕ್ಲೈಮೇಟ್ ಸರಿ ಇಲ್ಲ. ಬ್ಯಾಂಗ್ಳೂರಲ್ಲಿ ಹಾಗೆ ಅಂತ ಅನಿಸುತ್ತೆ. ಬಿಸಿಲು ಜಾಸ್ತಿ ಇಲ್ಲ, ಬಿಸಿಲು ಜಾಸ್ತಿ ಇಲ್ಲ ಅಲ್ವಾ? ಹ್ಞೂ ಹೋಗೋಣ ಒಳಗಡೆ. ನೋಡಿ ಈಗ ಎತ್ಕೋತೀನಿ ಒಳಗಡೆ. ಇವಾಗ ನೋಡಿ ಎತ್ಕೋತೀನಿ, ಹೋಗೋಣ. ಕರ್ ಕರ್ಕೊಂಡು ಹೋಗ್ತೀನಿ. ಡೋರ ಹಾಡು ಹೇಳು. ಯವ್ವ ಕೇಳಿಸ್ಕೊಂಡ್ರೆ ಅದು ಹಾಡು ಹೇಳೋದು. ಏ ನೀಟಾಗಿ ಹೇಳು, ಏ ನೀಟಾಗಿ ಹೇಳು. ಬಂಗಾರಿ ಇದು ಬಂಗಾರಿ. ಈಗ ಹಾಡು ಹೇಳು, ತೋರಿಸ್ಬಿಟ್ಟು ಹೇಳು. ನಿನ್ನ ಮುಖ ತೋರಿಸಿ ಹೇಳ್ಬೇಕಮ್ಮ. ಹಾಡು ಹೇಳು ಡೊರೆ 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 ಹಾಡು ಹೇಳು. ಇನ್ನು ಹೇಳಲ್ಲ ಫ್ರೆಂಡ್ಸ್, ಅವಕ್ಕೆ ಒಳಗೆ ಹೋಗ್ಬಿಡ್ತೀವಿ. ಜಾಸ್ತಿ ಚಳಿ ಇದೆ, ಥಂಡಿ ಆಗ್ತಾಯಿದೆ. ಅವಳು ಸ್ವೆಟರ್ ಅಂತೂ ಹಾಕಿಸ್ಕೊಳ್ಳೋದೇ ಇಲ್ಲ. ನೆನ್ನೆ ಚಳಿ ಇದೆ ಅಂತ ಸ್ವೆಟರ್ ಹಾಕಿದರೆ ಕಿತ್ತು ಬಿಸಾಕಿದ್ಲು. ನೋಡಿರಲ್ಲ ನಮ್ಮ ಡೋರೆ ಹೆಂಗೆ ಫುಡ್ ತಿನ್ಕೊಂಡು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ. ಬರೀ ಮೈ ಸ್ನಾನ ಮಾಡ್ತಿದ್ದೀನಿ. ನಾಳೆ ಸ್ವಲ್ಪ ಆಯಿಲ್ ಚೆನ್ನಾಗಿ ಮಸಾಜ್ ಮಾಡಿ ತಲೆ ಸ್ನಾನ ಮಾಡಿಸೋಣ ಅಂತ. ಅದು ಬೇರೆ ನೆನ್ನೆ ಮೋಡ ಜಾಸ್ತಿ ಇತ್ತು, ಹಾಗಾಗಿ ಬಿಸಿಲಿರಲಿಲ್ಲ ಅಲ್ವಾ. ಇವಾಗ ನಾನು ಸ್ವಲ್ಪ ಸಪ್ರೇಟಾಗಿ ನನ್ನ ಸ್ಟೈಲಲ್ಲಿ ನಾನಿಲ್ಲಿ ಸಬ್ಬಕ್ಕಿ ಸ್ವಲ್ಪ ಬೇಳೆ ಸಪ್ರೇಟ್ ಕೂಗಿಸ್ಕೊಂಡಿದ್ದೆ, ಮಸಾಲೆ ಸಪ್ರೇಟ್ ರುಬ್ಕೊಂಡಿದ್ದೆ. ಸಬ್ಬಕ್ಕಿನ ಈ ರೀತಿ ಎಣ್ಣೆಲಿ ಫ್ರೈ ಮಾಡ್ಕೊಂಡು ನಾನು ಟೊಮೊಟೊ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಧನಿಯಾ ಪುಡಿ, ಸ್ವಲ್ಪ ಒಂಚೂರು ತೆಂಗಿನಕಾಯಿ ಹಾಕ್ಕೊಂಡಿದ್ದೆ, ಜಾಸ್ತಿ ಇರಲಿಲ್ಲ, ಒಂಚೂರು ತೆಂಗಿನಕಾಯಿ, ಚಿಲ್ಲಿ ಪೌಡರು ಅಷ್ಟನ್ನು ಹಾಕಿ ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಂಡಿದ್ದೆ. ಇನ್ನೊಂದು ನಾನು ಬೇಳೆನ ಕೂಗಿಸ್ಕೊಂಡಿದ್ದೆ. ಫಸ್ಟು ಮಸಾಲೆ ಹಾಕಿ ಎಣ್ಣೆಲಿ ಇದು ಏನಪ್ಪ ಸಬ್ಬಕ್ಕಿ ಇದೆಯಲ್ಲ ಅದು ಫ್ರೈ ಮಾಡ್ಕೊಂಡು ಮಸಾಲೆ ಏನು ರುಬ್ಕೊಂಡಿದ್ದೆ ಅದು ಹಾಕಿ ಲಾಸ್ಟಿಗೆ ಬೇಳೆ ಕೂಗಿಸ್ಕೊಂಡಿದ್ದೆ ಅಲ್ವಾ ಅದನ್ನು ಹಾಕಿದ್ದೀನಿ. ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ ಹೊಸದಾಗಿ ಫಸ್ಟ್ ಟೈಮ್ ಮಾಡಿದ್ದು ಫ್ರೆಂಡ್ಸ್. ಇದು ಇದೇ ರೀತಿ ಬೇರೆಯವ್ರು ಮಾಡ್ತಾರೆ ಏನೋ ಗೊತ್ತಿಲ್ಲ, ನನಗೆ ಮೈಂಡು ಅದೇ ರೀತಿಯಾಗಿ ಓಡ್ತು, ನೋಡೋಣ ಅಂತ ಮಾಡಿದ್ದೆ. ನಮ್ಮ ಮನೆಯವರೆಲ್ಲರೂ ಸಹಿತ ಇಷ್ಟಪಟ್ಟು ಫುಲ್ ಎಂಜಾಯ್ ಮಾಡಿಬಿಟ್ಟು. ಇವಾಗ ಬನ್ನಿ ಸ್ವಲ್ಪ ಸ್ಕಿನ್ ರೋಟೀನ್ ತೋರಿಸ್ತೀನಿ ಫ್ರೆಂಡ್ಸ್. ನನ್ನ ನೈಟ್ ಸ್ಕಿನ್ ರೋಟೀನ್ ತೋರಿಸಿ ಸಿಸ್ಟರ್, ನಮ್ಮ ಫೇಸು ಫುಲ್ಲು ಡಲ್ ಆಗ್ತಾಯಿದೆ, ಫೇಸ್ ಜಾಸ್ತಿ ಪಿಂಪಲ್ ಬರ್ತಾಯಿದೆ, ಮತ್ತು ಫೇಸ್ ಅವಾಗವಾಗ ಡಲ್ ಆಗ್ತಾಯಿದೆ. ಬರ್ತಾ ಬರ್ತಾ ನಾನು ಆಫ್ಟರ್ ಡೆಲಿವರಿ ಆದಮೇಲೆ ಫುಲ್ಲು ಬ್ಲ್ಯಾಕ್ ಆಗ್ತಾಯಿದ್ದೀನಿ. ಏಂತಕ್ಕೆ ಏನು ಅಂತ ಗೊತ್ತಾಯಿಲ್ಲ, ನನ್ನ ಸ್ಕಿನ್ನೇ ಒಂಥರ ಚೇಂಜ್ ಆಗ್ತಾಯಿದೆ ಅಂತ ಅನ್ನೋರು ನೀವು ಅದು ಇದು ಕ್ರೀಮ್ ಹಚ್ಚೋದಕ್ಕೆ ಹೋಗಬೇಡಿ. ದಯವಿಟ್ಟು ನಾನು ಹೇಳ್ತೀನಿ, ಬೇರೆ ಬೇರೆ ಥರ ಕ್ರೀಮ್ ಹಚ್ಚೋ ಬದಲು ನೈಟ್ ಸ್ಕಿನ್ ಕೇರ್ಗೆ ನೀವು ಇದೊಂದೇ ಮಾಡಿ. ನೈಟ್ ಸ್ಕಿನ್ ಕೇರ್ಗೆ ಒಬ್ಬೊಬ್ಬರು ಸಾವಿರಾರು ರೂಪಾಯಿ ಕೊಟ್ಟು ಕ್ರೀಮೆಲ್ಲ ತಗೊಳ್ತಾರೆ. ಅದ್ರ ಬದಲು ನ್ಯಾಚುರಲಾಗೆ ನಮ್ಮ ಕೊಕೊನಟ್ ಆಯಿಲ್ ಸಿಗುತ್ತೆ ಅಲ್ವಾ, ಆ ಒಂದು ಕೊಕೊನಟ್ ಆಯಿಲ್ನೇ ನೈಟ್ ಹೊತ್ತು ಡೈಲಿ ಅಪ್ಲೈ ಮಾಡಿ, ಒಂದಿನವೂ ಬಿಡಬಾರ್ದು. ಡೈಲಿ ನೀಟಾಗಿ ಫೇಸ್ ಫುಲ್ ಅಪ್ಲೈ ಮಾಡಿ ಕಣ್ಣಿಗೆ. ಮತ್ತು ಹುಬ್ಬು ಯಾರ್ದೆಲ್ಲ ಇರೋದಿಲ್ಲ ನೋಡಿ, ಹುಬ್ಬು ಬೆಳವಣಿಗೆ ಆಗ್ತಿರೋದಿಲ್ಲ, ಹುಬ್ಬು ಮೇಲೆ ಹೇರ್ಸು ಗ್ರೋ ಆಗಿರೋದಿಲ್ಲ ಅಂಥವ್ರು ಹುಬ್ಬಿ ಮೇಲೆ ಚೆನ್ನಾಗಿ ನೀವು ಹರಳೆಣ್ಣೆ ಹಚ್ಕೊಳ್ಳಿ. ಹರಳೆಣ್ಣೆ ಹಚ್ಕೊಂಡ್ರೆ ಹೇರು ತುಂಬ ಬೇಗ ಗ್ರೋ ಆಗುತ್ತೆ. ಹರಳೆಣ್ಣೆ ಫೇಸಿಗೆ ಹಚ್ಚೋದಕ್ಕೆ ಹೋಗ್ಬೇಡಿ. ಹುಬ್ಬು ಇಲ್ಲದೆ ಇರೋರು ಹರಳೆಣ್ಣೆ ಮಾತ್ರ ಹುಬ್ಬಿಗೆ ಹಚ್ಕೊಳ್ಳಿ. ಇಲ್ಲ ಅಂತಂದರೆ ಹುಬ್ಬು ಚೆನ್ನಾಗಿದೆ, ನಮ್ಮ ಸ್ಕಿನ್ ಚೆನ್ನಾಗಿಲ್ಲ ಅಂತ ಅನ್ನೋರು ನೈಟ್ ಹೊತ್ತು ಈ ಒಂದು ರೆಮಿಡಿನ ಟ್ರೈ ಮಾಡಿ. ಜಸ್ಟು ಒಂದು ಒಂದು ಅರ್ಧ ಸ್ಪೂನನ್ನು ಸಾಕಾಗಲ್ಲ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ತಗೊಂಡು ಚೆನ್ನಾಗಿ ಇದು ಮಾಡಬೇಕಾಗುತ್ತೆ. ನಿಮ್ಗೆ ಏನಾದ್ರು ಕೊಬ್ಬರಿ ಎಣ್ಣೆ ಬೇಕು ಅಂತಂದರೆ ಸರ್ವಾಣಿ ಕೊಬ್ಬರಿ ಎಣ್ಣೆ ತರಿಸ್ಕೊಂಡಿದ್ದೀನಿ ಅಲ್ವಾ, ಅಲ್ಲಿಂದಲೇ ತರಿಸ್ಕೊಳ್ಳಿ. ಜಸ್ಟ್ ತ್ರೀ ಫಿಫ್ಟಿ ರುಪೀಸು ಒಂದು ಲೀಟರು, ಯಾರೂ ಕೊಡೋದಿಲ್ಲ, ತುಂಬ ಹೈ ಕ್ವಾಲಿಟಿಯಾಗಿರುತ್ತೆ ಫ್ರೆಂಡ್ಸ್. ನಾನು ನೋಡ್ದಂಗೆ ಇದು ಹತ್ತತ್ರ ಒಂದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ ನಮ್ಮ ಡೋರಾ ನ್ಯೂ ಬಾರ್ನ್ ಬೇಬಿಯಿಂದ. ಅದು ಆಯಿಲ್ ನೀವು ಫೇಸ್ಗೆ ಹಚ್ಕೊಂಡಿದ್ದಾದಮೇಲೆ ಎಷ್ಟು ಗ್ಲಾಸಿಯಾಗಿ ಚೆನ್ನಾಗಿ ಕಾಣ್ತೀವಿ ಅಂತ ಅಂದರೆ, ಆಯಿಲ್ ಹಚ್ ನಾನು ಮುಂಚೆ ಕೊಬ್ಬರಿ ಎಣ್ಣೆ ತಂದೆ ಹಚ್ಕೊಳ್ತಾ ಇದ್ದೆ, ಒಂಥರ ಎಣ್ಣೆ ಮುಖ ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇಲ್ಲ, ಒಂಥರ ವಯಸ್ಸಾಗಿರೋ ಥರ ಕಾಣ್ತಾಯಿತ್ತು. ಇದು ಹಾಗಲ್ಲ, ಒಂಥರ ಮೈಲ್ಡಾಗಿದೆ, ಒಂಥರ ನೈಸಾಗೆ ಗ್ಲಾಸಿ ಟೈಪು ಚೆನ್ನಾಗಿ ಕಾಣುತ್ತೆ. ಇಷ್ಟ ಆಯಿತು ನನಗಂತೂ. ನೀವು ಖಂಡಿತವಾಗಿ ಬೈ ಮಾಡ್ಬೋದು. ಅವ್ರ ಹತ್ರ ತೆಂಗಿನಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಇದು ಕಡಲೆ ಬೀಜದ ಎಣ್ಣೆ ಮತ್ತು ಸನ್ಫ್ಲವರ್ ಎಣ್ಣೆ ಎಲ್ಲದೂ ಸಹಿತ ಸಿಗುತ್ತೆ. ಬೇಕು ಅಂತಂದರೆ ಅವ್ರ ನಂಬರನ್ನು ಕೇಳಿ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ವಾಟ್ಸಪ್ ಆರು ಮಾಡ್ಬೋದು, ಇಲ್ಲಾಂತಂದರೆ ನೀವು ಕಾಲ್ ಮಾಡಿ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ಬೋದು. ನಮ್ಮ ಟಿಪ್ ಟು ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಇಷ್ಟೊಂದಾಗಿ ವಿಡಿಯೋ ಮಾಡ್ತಾಯಿರೋದು. ಅದು ಬೇರೆ ಜಾಸ್ತಿ ಜನ ನೀವು ಯಾವುದು ಸ್ಕಿನ್ ಕೇರ್ ಯೂಸ್ ಮಾಡ್ತೀರಾ ಮತ್ತು ಡೋರಾಗೆ ಯಾವ್ದು ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾ ಇದ್ರಲ್ವ, ಅದಕ್ಕೆ ಪದೇ ಪದೇ ಹೇಳ್ತಾ ಹೋಗ್ತಾ ಇರೋದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ನಮ್ಮ ಯಶಿಕಾ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅವಳಿಗೆ ಸ್ಟ್ರಾಬೆರಿ ಚಾಕ್ಲೇಟ್ ಬೇಕಿತ್ತಂತೆ, ಜೆಲ್ಲಿ ಚಾಕ್ಲೇಟ್ ಬೇಕಿತ್ತಂತೆ, ಅವ್ರ ಮಾಮನ ತಲೆ ತಿಂದಳು. ಹಾಗಾಗಿ ಸ್ವಲ್ಪ ಒಂದೇ ಒಂದು ಕೊಡಿಸಿದ್ವಿ, ಸ್ವಲ್ಪ ಮಲ್ಕೊಳ್ಳಿ ಅಂತ. ಚೆನ್ನಾಗಿ ಊಟ ಮಾಡಿದ್ಲು. ಊಟ ಮಾಡಿಲ್ಲ ಅಂತಂದರೆ ಕೊಡ್ಸೋದಕ್ಕೆ ಹೋಗ್ಬಿಡಿ, ಚೆನ್ನಾಗಿ ಊಟ ಮಾಡಿದ್ದಾಳೆ, ಕೊಡಿಸೋದು ತಪ್ಪು ಫ್ರೆಂಡ್ಸ್. ಏನೋ ತುಂಬ ಇವತ್ತು ಸಖತ್ತು ಹಠ ಮಾಡಿದ್ಲು, ಒಡೆಯೋ ಸ್ಟೇಜಿಗೆ ಹಠ ಮಾಡಿದ್ಲು. ಒಡೆಯೋದಕ್ಕಾಗೋದಿಲ್ಲ, ಬಿಡೋದಕ್ಕಾಗೋದಿಲ್ಲ. ಸ್ವಲ್ಪ ಒಂದೇ ಒಂದು ಸ್ಟ್ರಾಬೆರಿ ಚಾಕ್ಲೇಟ್ ಕೊಟ್ಟು ಸ್ವಲ್ಪ ಸಮಾಧಾನ ಮಾಡಿದ್ದೀನಿ. ಇವಾಗ ಹೆಂಗೆ ಖುಷಿಯಾಗಿದ್ದಾಳೆ ನೋಡಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಅಯ್ಯೋ ಫುಲ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಇವಾಗಲೇ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ನಿಮ್ಮನೆ ಮಗಳು ಅಂತ ತಿಳ್ಕೊಂಡು ಎಲ್ಲರೂ ಸಹಿತ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ನೀವು ನಮ್ಮ ಥರನೇ ನಾನು ಸಹಿತ ನೀವೇನೇ ಕಮೆಂಟ್ ಮಾಡಿದರೆ ಸಹಿತ ನಮ್ಮ ಸಿಸ್ಟರು ನಮ್ಮ ಬ್ರದರ್ ಅಂದ್ಕೊಂಡು ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ಹಾಗೆ ನೀವು ನಮಗೂ ಸಹಿತ ಸಪೋರ್ಟ್ ಮಾಡಿರಿ.
ನಾವು ಸ್ವಲ್ಪ ಮುಂದುವರಿಬೋದು. ಎರಡೂವರೆ ವರ್ಷ ಆಯ್ತಾ ಬಂತು, ಬರೀ ವ್ಯೂಸ್ ಬಂದು ಒಂದು ಸಾವಿರ ಐನೂರು ಆರುನೂರು ಓಡ್ತಾ ಇದೆ. ಯಾಕೆ ಏನು ಎತ್ತ ಗೊತ್ತೇ ಆಗ್ತಾಯಿಲ್ಲ, ನಂದು ರೀಚ್ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ಸ್ವಲ್ಪ ಸಪೋರ್ಟ್ ಮಾಡಿ, ನೀವು ಶೇರ್ ಮಾಡಿ ಆದಷ್ಟು ಜನಕ್ಕೆ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆ ನನ್ನ ಒಂದು ಚಾನಲ್ನ ಶೇರ್ ಮಾಡಿದಷ್ಟು ಒಂಥರ ಚೆನ್ನಾಗಿರುತ್ತೆ, ಓಕೆನಾ? ಬನ್ನಿ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತು. ಇಷ್ಟ ಆಗಿದೆ ಲೈಕ್ ಮಾಡಿ, ಯಾವಾಗಲೇ ಹೇಳ್ದಂಗೆ. ಟಾಟಾ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಆದರೆ ನಾಳೆ ನಮ್ಮ ಡೋರದು ಆಯಿಲ್ ಮಸಾಜ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ತೋರಿಸಿದ್ದೀನಿ, ನನಗೆ ಬೋರ್ ಆಗುತ್ತೆ ತೋರಿಸೋದಕ್ಕೆ. ಸಿಸ್ಟರ್ ನೀವು ತೋರಿಸಿ, ನಮಗೆ ಬೋರ್ ಆಗೋದಿಲ್ಲ. ನಮಗೆ ಮಗುಗೆ ಆಯಿಲ್ ಯಾವ ರೀತಿಯಾಗಿ ಆಯಿಲ್ ಅಪ್ಲೈ ಮಾಡ್ತೀರಾ ಅದು ವೀಡಿಯೋ ಮಾಡಿ ತೋರಿಸಿ ಅಂತ ಕೇಳ್ತಿದ್ರಿ. ಆದರೆ ನಾಳೆ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಓಕೆನಾ? Bye bye friends, all lots of love. ಆವಾಗಲೇ ಹೇಳ್ದಂಗೆ ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ.